ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ,
ಹಾ ಹೇಳಿ.
ನಾಮವೇ ಶ್ರೇಷ್ಠ ಅನ್ನತಕ್ಕಂಥ ಒಂದ ಪಾಲವನ್ನು ಮಹಾರಾಜರು ಹಿಡ್ಕೊಂಡು ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಮಾತವನ್ನು ಹೇಳಿದ್ರು.
ಹಾ ಹಾ ಹಾ
ತಾವೆಲ್ಲರೂ ಕೇಳಿರಿ.
ಏ ಕೇಳ್ಯಾರಿಪ್ಪ. ಹೌದು.
ಇಲ್ಲಿ ಒಂದು ವಿಷಯ ಏನಪ್ಪಾ ಅಂತ ಕೇಳಿದ್ರ,
ಏನ್ರಿಪ್ಪ? ಏನ್ರಿಪ್ಪ ಗುರುಜಿ ಅವ್ರ?
ಬಲ್ಲವರ ಒಡನಾಟ ಬೆಲ್ಲವನ್ನು ಸವಿದಂತೆ.
ಹಾ ಹಾ
ಬಲ್ಲವರ ಒಡನಾಟ,
ಬೆಲ್ಲವನ್ನು ಸವಿದಂತೆ.
ಬಲ್ಲವರಂದ್ರೆ ಯಾರ?
ಯಾರು ಅರ್ಜುನ? ಬೆಲ್ಲ ಮರನ್ರಿ.
ಅಲ್ಲದ ಅಡ್ನಾಡಿಗಳ ಒಡನಾಟ ಬಚ್ಚಲ ರೊಜ್ಜಿನಂತಿಕ್ಕು ಅಂತ ಹೇಳ್ತಾರ ಅವರು.
ಹಾ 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 ಹಿಂಗಂದ್ರೆ ಏನ್ರಿಪ್ಪ ಅದು?
ಒಳ್ಳೆಯವರ ಸಂಘ ಮಾಡಿದೀವು ಅಂತಂದ್ರೆ ನಾವು ಬೆಲ್ಲ ತಿಂದಟ್ಟ ರುಚಿ ಇರ್ತದ.
ಬೆಲ್ಲ ತಿಂದ ರುಚಿ ಇರ್ತದ. ಹೌದು.
ಮ್ಯಾಗ ಆಕಳಾಗಿರ್ತಾರ, ಅವರಲ್ಲಿ ಒಳಗ ಹುಲಿ ಗುಣ ಇರ್ತದ. ಅವ್ರ ಸಂಘ ಮಾಡಿದ್ರ ಬಚ್ಚಲ ರೊಜ್ಜಿನೊಳಗ ಉಳ್ಳಾಡಿ ಬಂದಂಗ ಅಂತ ಹೇಳ್ತಾನ ಜ್ಞಾನಿ.
ಏ ಹೌದು ಹೌದ್ರಿಪ್ಪ, ಹೌದು.
ಇವತ್ತು ಒಳ್ಳೆಯವರ ಜೋಡಿ ನಮ್ಮ ಕಾರ್ಯಕ್ರಮ ನಡೆದಾವ ಅಂತಂದ್ರ ಬೆಲ್ಲವನ್ನು ಸವಿದಂತೆ ಇರಬೇಕು.
ಇರ್ಬೇಕಲ್ರಿಪ್ಪ.
ನಾವು ಏನೇ ಜಗಳಾಡಿದ್ರು ಸಹಿತ ಅದು ದೈವಕ್ಕೆ ಲಾಭ ಆಗಬೇಕು.
ಹೌದು.
ಎಲ್ಲೋ ಯಾವ ಊರಾಗಿಂದೋ ಎಲ್ಲಿದೋ ಶೇಟ ತಂದು ಇಲ್ಲಿ ನಿಮ್ಮ ಊರಾಗ ಇಲ್ಲಿ ಕಿಚ್ಚ ಮಾಡಿ ಈ ಕಿಚ್ಚನಾಗ ನಾವು ತೆನೆ ಸುಟ್ಕೊಂಡು ಅಂದ್ರೆ ಅವನು ಜ್ಞಾನಿ ಅಲ್ಲ, ಅವನು ನಿಜವಾದ ಕಲಾವಂತ ಅಲ್ಲ.
ಹಾ ಅಲ್ಲ. ಹೌದು.
ಮಾತ ಬಲ್ಲ ತನಗೆ ಜಗಳವಿಲ್ಲ, ಊಟ ಬಲ್ಲ ತನಗೆ ರೋಗವಿಲ್ಲ.
ರೋಗವಿಲ್ಲ.
ಯಾವ್ಯಾವ ಟೈಮ್ಗೆ ನಾವು ಎಷ್ಟು ಊಟ ಮಾಡಿದ್ರೆ ನಮ್ಮ ಶರೀರ ಸಾಥ್ ಕೊಡ್ತೈತೆ ಅನ್ನುವಂತ ತಿಳಿದಿರ್ತಕ್ಕಂಥ ವ್ಯಕ್ತಿ ಇದ್ದಂದ್ರ ಅವನಿಗೆ ಯಾವ ರೋಗ ಬರುದಿಲ್ಲ.
ಹಾ ಬರ್ದಲ್ರಿಪ್ಪ. ಯಾವುದು
ಮತ್ತು ಇನ್ನೊಬ್ರು ನನಗೆ ಮಾತಾಡ್ಯಾರತ್ತಂದ್ರೆ ಯಾಕೆ ಮಾತಾಡಿದ್ರು ಅಂತಂದ್ರೆ ಅದನ್ನು ತಿಳಿದು ನೋಡುವಂತ ಶಕ್ತಿ ನಮ್ಮಲ್ಲಿತ್ತಂದ್ರೆ ಜಗಳ ಬರಂಗಿಲ್ಲ.
ಜಗಳ ಬರಂಗಿಲ್ದರಿಯಪ್ಪ.
ಅವ ಒಂದು ಮಾತು ನಮಗಂದಾನಂದ್ರೆ ನಾವು 10 ಮಾತು ಅವ್ರಿಗೆ ಅದು ಅಂದಿಪ್ಪ ಅಂತಂದ್ರ ಅವರಿಗೆ ನಮಗ ವ್ಯತ್ಯಾಸ ಇಲ್ಲ.
ಏ ಇರಂಗಿಲ್ರಿಪ್ಪ, ಹಂಗ್ಯಾಂಗ ಇರ್ತೈತ್ರಿ?
ಅದಕ್ಕೆ ಜ್ಞಾನಿ ಹೇಳ್ತಾನ, ಜಾನ ಜಾನರಿಗೆ 3 ಹಾದಿ, ಜಾನ ಕ್ವಾನರಿಗೆ 2 ಹಾದಿ, ಕ್ವಾನ ಕ್ವಾನರಿಗೆ ಒಂದೇ ಹಾದಿ.
ಹಾ ಒಂದೇ ಹಾದಿ. ಹಿಂಗಂದ್ರೆ ಏನ್ರಿಪ್ಪ ಅದು? ಈ ಹಾದಿಗಳು ಗೊತ್ತಾಗಲಿಲ್ಲ ನಮಗ. ಈ
ನಿನ್ನ ಹಾದಿ ನಿನಗೆ ಗೊತ್ತಿಲ್ಲ, ಇನ್ನೊಬ್ಬರ ಹಾದಿ ನಿನಗೆ ಹೆಂಗ್ ಗೊತ್ತಿರ್ತೈತಿ?
ಅಲ್ಲೇನ್ ಬರ್ತಾರೆ ಇಲ್ಲಿ ಈ ಊರಿಗೆ ಬರ್ಬೇಕಾರೆ ಹಾದಿ ಗೊತ್ತಿಲ್ಲ ನನಗ.
ವಿಷಯ
ಹಾ
ಅಕ್ಕಡಿಂದ ಒಬ್ಬ ತತ್ವಜ್ಞಾನಿ ತಿಳಿದಾವ ಬಲ್ಲ ಪುಣ್ಯಾತ್ಮ ಬರ್ತಿರ್ತಾನ.
ಹೌದಲ್ರಿಪ್ಪ.
ಈ ಕಡೆ ಮುನ್ನೋಳಿ ಕಡೆಯಿಂದ ಒಬ್ಬ ತತ್ವಜ್ಞಾನಿನೇ ಬರ್ತಿರ್ತಾನ.
ಹಾ ಹಾ ಇಬ್ರು ಶಾಣ್ಯಾರ ಬರ್ತಿರ್ತಾರ.
ಎರಡು ತುಂಬಿದ ಕೊಡಾನ ಅದಾವ.
ಹೌದು.
ಇವು ರಾಯಬಾಗದಿಂದ ಬರುವಂತವನ ನೋಡಿ ಸರ್ಕಲ್ದಾಗ ನಿಂತು ಮುನ್ನೋಳಿ ಕಡೆಯಿಂದ ಬರಾವಂತಾನ.
ಏನ್ ತನ್ರಿಪ್ಪ?
ನನಕ್ಕಿಂತಲೂ ಜ್ಞಾನದಲ್ಲಿ ದೊಡ್ಡವದಾನಪ್ಪ, ಅವ ತಿಳಿದವದಾನ, ಅವ ಒಳ್ಳೆಯವದಾನ, ಅವನಿಗೆ ನಾ ಮರ್ಯಾದೆ ಕೊಡಬೇಕು ಅಂತ ತಿಳ್ಕೊಂಡು ಹೋಗುವಂತ ದಾರಿ ಬಿಟ್ಟು ದಂಡಿಗೆ ಹೋಗ್ತಿರ್ತಾನ.
ಹೌದು.
ಅವ ಗಟಾರ ದಂಡಿ ಹಿಡಿದು ಹಾದು ಹೋಗ್ತಿರ್ತಾನ ರೋಡ್ ಬಿಟ್ಟ.
ಹೌದು.
ಇವ ಚಿಕ್ಕ ಹುಡುಗಿದ್ರು ಕೂಡ ನನಗೊಂದು ಮಾನ್ಯತೆ ಕೊಟ್ಟ, ನನಗೆ ಮರ್ಯಾದೆ ಕೊಟ್ಟಲ್ಲಪ್ಪ, ಇವನಿಗೆ ನಾ ಕಿಮ್ಮತ್ತು ಬರಬೇಕು ಅಂತ ರೋಡ್ ಬಿಟ್ಟ ಆಚೆ ಕಡೆ ದಂಡಿ ಹಿಡ್ದ ಅವನ್ ನಡ್ದ.
ಹಾ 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 ಹೌದು ಹೌದ್ರಿಪ್ಪ, ಹೌದು.
ಮುನ್ನೋಳಿ ಕಡೆಯಿಂದ ಹೋಗುವಂತ ಒಂದೊಂದು ದಾರಿ, ರಾಯಬಾಗ್ ಕಡೆಯಿಂದ ಬರುವಂತ ಒಂದೊಂದು ದಾರಿ, ನಡುವ ಇದ್ದಿರ್ತಕ್ಕಂಥದ್ದು ಸತ್ಯವಾಗಿರ್ತಕ್ಕಂಥದ್ದು ಒಂದು ದಾರಿ.
ಹಾ ಹೌದ್ರಿಪ್ಪ, ಹೌದು ಹೌದು.
ಇದು ಜಾನ ಜಾನರಿಗೆ ಮೂರು ಹಾದಿ.
ಮೂರ ಹಾದಿ.
ಹೌದಾ?
ಹೌದು.
ಸೋಮವಾರ ದಿನ ರಾಯಬಾಗ್ ಸಂತ್ಯಾಗ ಮರಿ ಪರಿ ಮಾರಿ ಆ ಕಡೆಯಿಂದ ಇಬ್ಬರಾಗಿ ಒಬ್ಬ ಬರ್ತಿರ್ತಾನ, ಈ ಕಡೆಯಿಂದ ಒಬ್ಬ ಹೊಲಕ್ಕೆ ಎತ್ತ ಹೊಡ್ಕೊಂಡು ಹೊಂಟಿರ್ತಾನ ಕೈಯಾಗ ಹಿಡ್ಕೊಂಡು.
ಹಾ ಹಾ ಹೌದು
ಅವ ತಾನ ಇವಂದು ಭಾಳ ದಿನ ಆತ ನೋಡೈತಿ ಅಂದ್ರ ರಾಯಬಾಗ್ ಸಂತೆಗೆ ಹೋಗಿ ಬಂದಿನಿ, ಒಂದು ಕಡ್ತ ಎರಡು ತುಕಡಿ ಆಗಲಿ, ಇವತ್ತು ಅವಂದರೆ ಬೀಳ್ಬೇಕು ಹೆಣ ಬೇಕಾರ ನಂದರೆ ಬೀಳ್ಬೇಕು.
ಹೌದು.
ಅವ ಅನ್ಕೋತ ಬರ್ತಿರ್ತಾನ, ಇವ್ ರಾಯಬಾಗ್ ಸಂತೆಗೆ ಹೋಗಿ ಬಂದಾನಪ್ಪ, ಇವನ ಜೋಡಿ
ಹಾ ನೈಟಿ ಹೋಗೋದು ಬಂದಾನ.
ನಾ ವಾದ ಮಾಡಿದ್ರೆ ಒಳ್ಳೇದಾಗುದಿಲ್ಲ ಅಂತ ತಿಳ್ಕೊಂಡು ಕೈಯಾಗಿನ ಎತ್ತ ಸೈಡ್ ಹೊಡ್ಕೊಂಡು ಸೈಡ್ ಖಾದಿ ಹೋಗ್ತಿರ್ತಾನ.
ಹಾ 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 ಏನ್ ತಿಳ್ಕೊತಾನು?
ಅವ ಮೇಷಿ ಮ್ಯಾಗ ಕೈ ಹೇಳ್ತಾನ, ನೋಡ ಮಗಳು ನನಗೆ ಹೆಂಗ ಹಾದಿ ಬಿಟ್ಟದ,
ಹೆಂಗ ಹಾದಿ ಬಟ್ ನೋಡವಳು. ಹಾ ಅದು ಬ್ಯಾರೆ ಇರ್ತದ.
ಇದ್ರ ಬಂದ್ರೆ ಬ್ಯಾರೆ ಇರ್ತದೆಂದು ಬ್ಯಾರೆ ಇತ್ತ ಅನ್ಕೋತ ಅವ ದಾರಿ ಹಿಡ್ದು ಬರ್ತಾನ, ಇವ ದಂಡಿ ಹಿಡ್ದು ಹೋಗ್ತಾನ. ಜಾನ ಕ್ವಾನರ್ಗೆ ಎರಡು ಹಾದಿ, ಮತ್ತೇನು ಕ್ವಾನ ಕ್ವಾನರ್ಗೆ ಒಂದೇ ಹಾದಿ.
ಎರಡು ಹಾದಿ. ಹಾ ಇದೆ ಹೆಂಗ್ರಿಪ್ಪ ಅದು?
ಆ ಕಡೆ ಮುನ್ನೋಳ ಕಡೆ ನಾವು ಇಬ್ಬರಾಗೆ ಬಂದಾರ, ಮತ್ತೆ ಈ ಕಡೆಯಿಂದ ಇವರು ಇಬ್ಬರಾಗಿ ಬಂದಾರ.
ಸೈಕಲ್ ಮೋಟ್ರ್ ಒಟ್ಟ ಹತ್ತ ಮತ್ತ ಬರಾಕದೈತಿ ಅದು.
ರೋಡ್ ತುಂಬ ಬರುವಾಗ ಇಬ್ಬರು ಕೂಡಿ ಟಕ್ಕರ್ ಆದ್ರಪ್ಪ ಅಂತಂದ್ರ ಅವಂದರೆ ಹೋಗ್ಬಹುದು, ಅವಂದರೆ ಹೋಗ್ಬಹುದು, ಬೇಡ ಇಬ್ಬರೇ ಹೋಗ್ಬಹುದು.
ಹಾ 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 ಹೌದು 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 ಹೌದು
ಇದು ಕ್ವಾನ ಕ್ವಾನರಿಗೆ ಒಂದೇ ಹಾದಿ.
ಹೌದು.
ಇವತ್ತಿನ ದಿವಸ ಒಂದು ಒಳ್ಳೆ ಮ್ಯಾಲಿನ ಜೋಡಿ, ಜಾನ ಮ್ಯಾಲಿನ ಜೋಡಿ, ಹಳ್ಳೂರ ಮ್ಯಾಲ ಒಂದು ಕೂಡ್ಸಿರಪ್ಪ ಅಂತಂದ್ರ ಇವತ್ತ ನಾಮದ ಪಾಲ ನಮ್ಮ ಮಹಾರಾಜರು ಹಿಡ್ಕೊಂಡಾರ, ನೇಮದ ಪಾಲ ನಮಗ್ ಬಂದದ.
ಹಾ ಏ ಕುಡ್ಸ್ಯಾರಲ್ರಿಪ್ಪ. ಹಾ ಏ ಬಂದದಲ್ರಿಪ್ಪ.
ದೈವದವರು ನೀವೆಲ್ಲ ಒಂದು ಸತ್ಯವಾಗಿರ್ತಕ್ಕಂಥ ತಕ್ಕಡಿಯನ್ನು ಹಿಡ್ಕೊಂಡು ಕೂತೀರಿ, ಕಮ್ಮಾದ ಕಡೆ ಕಾಣಿ ಹಿಡಿದು ನಿಮ್ಮ ಕರ್ತವ್ಯ ಅದ.
ಏ ಕರ್ತವ್ಯ ಅದ.
ಏನ ನಾಮ ಮೊದಲು, ಏನ ನೇಮ ಮೊದಲು?
ಹಾ ಹಾ ವಿಷಯ ಇಲ್ಲಿ ಭಾಳ ಮಹತ್ವದ ವಿಜಯ್ ಮಾವ.
ಬೆನ್ನಿ ಒಳಗಿನ ಕೂದಲ ತೆಗ್ದಂಗಿರ್ಬೇಕು.
ಇರ್ಬೇಕಲ್ರಿಪ್ಪ.
ನಾಮ ಮೊದಲ ಅತ್ವಾದ ಮಹಾರಾಜರು ಮಾಡಿದ್ರು ಅಂತಂದ್ರ ನೇಮ ಮೊದಲ ಅಂಥೇಳಿ ನಮ್ಮ ವಾದ ಇರ್ತದ.
ಹಾ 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 ಏ ಇರ್ತದಲ್ರಿಪ್ಪ.
ಜಗತ್ತಿನಲ್ಲಿ ಮಾನ ಮಾನ ತತ್ವಜ್ಞಾನಿಗಳಾದ್ರು, ಎಂತೆಂಥ ಶಿವಶರಣರಾದ್ರು,
ಏ ಆಗ್ಯಾರಲ್ರಿಪ್ಪ.
9 ತಿಂಗಳ ಹೊತ್ತು ಹೆತ್ತು ತಾಯಿ ತಂದೆ ಜನ್ಮ ಕೊಟ್ಟಾಗ, ಹಡದ ತಾಯಿ ಈ ಧರಣಿಗೆ ನಮಗೆ ತಂದ ಬಿಟ್ಟಾಗ, ಇವರ ನಿಮ್ಮಪ್ಪ, ಇವರ ನಿಮ್ಮ ಕಾಕ, ಇವರ ನಿಮ್ಮ ಚಿಗವ್ವ, ಇವರ ನಿಮ್ಮ ಬಂಧು, ಇವರು ನಿಮ್ಮ ಬಳಗ, ಇವರು ಗುರುಗೋಳ, ಇವರು ನಮ್ಮ ದೇವ್ರ, ನೀ ಹಿಂಗೆ ನಡಿಬೇಕು ಅಂತೇಳಿ ಒಳ್ಳೆ ಸಂಸ್ಕಾರ ದಿನನಿತ್ಯದಲ್ಲಿ ನೇಮ ತಾಯಿ ತಂದೆ ಗುರು ಹಿರಿಯರು ಕಲಿಸಿಕೊಟ್ಟಿರಂದ್ರ ಪರಮಾತ್ಮನ ನಾಮ ಅವನು ಅವಾಗ ಬಾಯಾಗ, ಅವಾಗ ಅವನು ಬಾಯಾಗ ಬರ್ತೈತಿ, ಅವಾಗ ಅವನು ಬಾಯಾಗ ಬರ್ತೈತಿ.
ಹಾ ಬಿಟ್ಟಾಗ ಹಾ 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 ಹೌದು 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 ಹೌದು. ಕರೆ ಅದ ಮಾತ, ಕರೆ ಅದ.
ನಡೆನೂ ಇಲ್ಲ ನುಡಿನೂ ಇಲ್ಲ, ನಾಮ ನುಡ್ಕೋತ ಕೂತ್ರ ಆಗೋದೇನೈತಿ?
ಅಲ್ಲೇನು ಕೇಳ್ತೀರಿ?
ಚಿತ್ತವಿಲ್ಲದ ಗುಡಿ ಸುತ್ತಿದೊಡೆ ಫಲವೇನು?
ಫಲವೇನು?
ಎತ್ತ ಗಾನವನ್ನು ತಾ ಸುತ್ತಿ ಸುತ್ತಿ ಬಂದಂತೆ ಸರ್ವಜ್ಞ.
ಸುತ್ತಿ ಸುತ್ತಿ ಬಂದಂತೆ ಸರ್ವಜ್ಞ.
ಯಾರು ಹೇಳತ್ತಿದಿ?
ನಡಿಯೊಂದು ಬರಂಗಿಲ್ಲ ಮತ್ತೆ ನಾ ಏನ್ ಮಾಡ್ಲಿ?
ಗಾಣಿಗೆರ ಮನೆಯಲ್ಲಿ ಗಾನ ಆಡಿಸುವಂತ ಎತ್ತ ದಿನನಿತ್ಯದಲ್ಲಿ 1000 ಸುತ್ತ ಹಾಕ್ತದ.
ಹಾ. ಏ ಹಾಕ್ತದಲ್ರಿಪ್ಪ.
ಖರೆ ಗಾನದೆನ್ನಿ ವಾಸ, ಗಾನದೆನ್ನಿ ಸುಖ ಅದಕ್ಕೆ ಸಿಕ್ಕದ ಏನು?
ರುಚಿ ಎಲ್ಲೆಲ್ಲಿ ಸಿಗದ್ರಿಪ್ಪ?
ಸಿಕ್ಕಿಲ್ಲ.
ಹಾ.
ನಿನ್ನಲ್ಲಿ ಒಳ್ಳೆ ನಡಿ, ನಿನ್ನಲ್ಲಿ ಒಳ್ಳೆ ನೇಮ ಇರ್ಲಿಲ್ಲ ಅಂದ್ರ ಕ್ವಾಟೆಮ್ಮ ತಾಯಿ ಗುಡಿ 1000 ಸುತ್ತ ಹಾಕಿದ್ರೆ ಏನ್ ಮಾಡುದೈತಿ?
ಹಾ. ಏನ್ ಮಾಡುದು ಜಯ ಮಾವ?
ಸಾಧ್ಯ ಇಲ್ಲ.
ಆಹಾ.
ಕೈಯಾಗ ಎರಡು ಉದ್ಕಡೆ ಹಿಡ್ಕೊಂಡು ಜಳಕ ಮಾಡಿದ ಮೇಲತ್ತ ಮನ್ಯಾಗ ದೇವ್ರ ಫೋಟೋಗಳಿಗೆ ಬೆಳಗು ಟೈಮ್ದಾಗ ನೀರ್ ಸಾಕ್ ಹೋದೇನೋ, ಅವ ಮಗ ಸಾಲಿಗೆ ಹೋದಿಲ್ಲೋ, ಅಡಿಗೆ ಆಗ್ತಿಲ್ಲೋ ಅಂತ ಹೆಂಡ್ತಿನ ಕೇಳುದು.
ಹಾ. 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 ಹೌದು.
ಇಂಥ ಒಂದು ನೇಮ ನಿಮ್ಮಲ್ಲಿ ಇರ್ಲಿಲ್ಲ ಅಂತಂದ್ರ ಫೋಟೋಕ್ಕೆ ನೀವು 1000 ಸರ ಬೆಳಗಿದ್ರಿ ಏನಾಗುದು, ನಮ್ಮ ನುಡಿದ್ರಿ ಏನಾಗುದು?
ಅಲ್ಲೇನು ಕೇಳ್ತೀರಿ ಸುದ್ದಿ?
ಮೊದಲ ಮನುಷ್ಯನಲ್ಲಿ ನಿತ್ಯ ನೇಮಗಳಿರಬೇಕು.
ಏನ್ ನೇಮ್ ಬೇಕಲ್ರಿಪ್ಪ ಮೊದಲ.
ಪರಮಾತ್ಮ ಹೇಳಿದಂತ, ಗುರು ಹೇಳಿದಂತ, ತಾಯಿ ತಂದೆ ಹೇಳಿದಂತ, ಅಣ್ಣಗಳು ಹೇಳಿದಂತ, ಇಂಥ ಗುರು ಹಿರಿಯರು ಹೇಳಿರ್ತಕ್ಕಂಥ ನೇಮದೊಳಗ ಅವನು ಇದ್ದ ಅಂತಂದ್ರ ನಾಮದ ಬಲ ನಮಗೆ ಕೊಳಮಿಲ್ಲ.
ಆ.
ಅವನ ನೇಮದಿಂದ ನಡೆದ್ರ ಅವನೇ ದೇವರ, ಅವನ ನೇಮದಿಂದ ನಡೆದ್ರ ಅವನೇ ದೇವರ.
ಹಾ ಹಾ. ಹೌದು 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 ಹೌದ್ರಿಪ್ಪ, ಹೌದು.
ಒಂದು ಮಾತ ತಮ್ಮ ಮುಂದೆ ಹೇಳ್ತೀನಿ, ನಾಮ ನುಡಿಯೋರು ಅಂತ ಒಂದ ಶಕ್ತಿ ಏನಿರ್ತದ, ನೇಮದಿಂದ ನಡೆಯೋದ್ರಿಂದ ಏನಾಗ್ತದ?
ಏನ್ರಿಪ್ಪ? ಹಾ. ಹಾ. ಏನ್ರಿಪ್ಪ? ಏನಾಗ್ತದ್ರಿಪ್ಪ ಅದು?
ಬರೇ 10-15 ವರ್ಷದೊಳಗ ಮೇಕಳಿ ಊರು ಇಟ್ಟ ಬದಲಾವಣೆ ಆಗ್ಯದ.
ಹಾ. ಏ ಬದಲಾವಣೆ ಆಗೈತಲ್ರಿಪ್ಪ.
2008ರಾಗ ಸಂಗೋಗಿ ಅವರು ನಾವು ಇದೇ ಕಾರ್ಯಕ್ರಮ ಇದೇ ಗುಡಿ ಒಳಗ ಇದೇ ಜಾತ್ರೆ ಒಳಗ ಮಾಡಿ ಹೋಗಿದ್ದೀವಿ.
ಹಾ. ಹೌದು.
ಎಕಡೆ ನೆದರ್ ಹರಿತೈತಿ, ಎಲ್ಲಾ ಕಡೆ ಮಡ್ಡಿನೇ ಇತ್ತು.
ಏ ಮಾಡ್ಯತ್ತಲ್ರಿಪ್ಪ ಆಗ.
ಈ ಕಡೆ ರಾಯಬಾಗ್ ಬಿಡ್ತಪ್ಪ ಅಂತಂದ್ರ ಮೇಕಳಿ, ಇದು ಮೇಕಳಿ ಊರು ಒಂದೇ.
ಹಾ. ಹೌದು.
ಇಲ್ಲಿದು ಬಿಡ್ತು ಅಂತಂದ್ರ ಕೋಳಿ ಕಣ ಅಂತೇಳಿ ಒಂದಿತ್ತು ಮುಂದ.
ಹಾ ಹಾ.
ಅಲ್ಲೇ ನೀರು ಕುಡಿದು ಒಂದು ಬಸ್ ಯಾವಾಗ ನಿಲ್ತಿತ್ತು ಅಲ್ಲಿ.
ಹೌದು.
ಅಂತ ಒಂದು ಪ್ರದೇಶ ನಂದನವನ ಆಗ್ಯದ ಈಗ.
ಹೌದು.
ಅಂತ ಒಂದು ಪ್ರದೇಶ ನಂದನವನ ಆಗ್ಯದ ಈಗ.
ನಂದನವನ ಆಗೈತಲ್ರಿಪ್ಪ, ಮಗಲಾಕ್ಕ ಆಗೈತಲ್ರಿ.
ಒಂದು ಊರು ಒಳಗ ಸಂಸಾರವನ್ನ ತ್ಯಾಗ ಮಾಡಿ ನನಗೆ ಹೆಂಡ್ರ ಬೇಡ, ಮಕ್ಕಳ ಬೇಡ, ಪರಮಾತ್ಮನ ಗುಣಗಾನವನ್ನು ಮಾಡಿ ಅವನ ನಾಮವನ್ನು ನುಡಿದು ಅವನ ನಾಮದಿಂದ ನಾನು ಮೋಕ್ಷಕ್ಕೆ ಹೋಗಬೇಕಂತ ತಿಳ್ಕೊಂಡು ಇಂಥ ಬಿಳಿ ಅರಿವಿಗಳನ್ನು ಬಿಟ್ಟು ಕ್ಯಾಮೆ ಅರಿವಿಯನ್ನ ತೊಟ್ಟು ಊರಾಗ ಯಾರ ಹಂಗ ನನಗೆ ಬ್ಯಾಡ ತಿಳ್ಕೊಂಡು ಊರು ಬಿಟ್ಟು 2 ಕಿಲೋಮೀಟರ್ ಮೇಲತ್ತ ಏನಿತ್ತು ಅಂತ ಕೇಳಿದ್ರ ಗೋರ್ಮೆಂಟ್ ಗೌಟನ್ ಜಾಗ ಇತ್ತು.
ಹಾ. ಹಾ. ತಿಳ್ಕೊಂಡು ಹಾ. ಹಾ ಹಾ. ಏನ್ರಿಪ್ಪ? ಹಾ ಹಾ.
ಅಂತ ಗೌಟನ್ ಜಾಗದಾಗ ಹೋಗಿ ಒಂದು ಆಶ್ರಮ ಹಾಕೊಂಡು ಇವ ಸನ್ಯಾಸಿಯಾಗಿ ಪರಮಾತ್ಮನ ನಾಮ ನುಡ್ಕೋತ ಕೂತ್ ಬಿಟ್ಟ.
ಇವ್ ನಾಮ ನೋಡಿ ಯಾವ ದರ್ಯಾಪ.
ತಡಿಯೋ, ನಾಮ ನೋಡ್ಕೋತ ಇವ್ ಕೂತ್ ಬಿಟ್ಟ.
ಹಾ. ಹಾ.
5 ವರ್ಷಕ್ಕೆ ಅನ್ಕೊಡ್ದ ಎಲೆಕ್ಷನ್ ಬತ್ತು. ಅವ್ರು ಏನ್ ಮಾಡಿದ್ರು, ಮ್ಯಾಗಿಂದ ಗೌಟನ್ ಜಾಗ ಎಲ್ಲ ಊರಿಗೆ ಪ್ಲಾಟ್ ಮಾಡಿ ಬಿಡ್ತೀನಿ ಅಂತ ಮಾತು ಕೊಟ್ರು.
ಹಾ ಹಾ. ಹೌದು.
ಆ ಸನ್ಯಾಸಿ ಆಶ್ರಮದ ಸುತ್ತಮುತ್ತೆಲ್ಲ ಪ್ಲಾಟ್ ತಯಾರಾಗಿಬಿಟ್ಟು.
ಹೌದ್ರಿಪ್ಪ ಹೌದು.
ಈ ಸನ್ಯಾಸಿ ಆಶ್ರಮದ ಎದುರಿಗೆ ವೇಷ ಹೆಣ್ಮಗಳದ್ದು ಒಂದು ಪ್ಲಾಟ್ ಬತ್ತು.
ಹಾ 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 ಸುದ್ದ ಹಿಡಿತ್ಲ ಮತ್ತೇನ.
ಆಶ್ರಮದ ಎದುರಿಗೆ ಜನತಾ ಒಂದು ಮನಿ ಬತ್ತು.
ಹಾ ಹೌದು.
ಮನಿ ಹಾಕೊಂಡು ಹೆಣ್ಮಗಳ ದಿನನಿತ್ಯದಲ್ಲಿ ಹಾಕಿದ ಕಾಯಕ.
ಹೌದು, ಅಕ್ಕಿದಿರ್ದಲ್ರಿಪ್ಪ.
ಅದರಿಂದ ಅವರು ಹೊಟ್ಟೆ ತುಂಬುದು.
ಹೌದು.
ತಾವೆಲ್ಲರೂ ತತ್ವಜ್ಞಾನಿಗಳಿದ್ದೀರಿ, ಒಡೆದು ಹೇಳುವುದರಲ್ಲಿ ಅವಶ್ಯಕತೆ ಇರಂಗಿಲ್ಲ.
ಏ ಇರಂಗಿಲ್ರಿಪ್ಪ.
ಇವ ನಾಮ ನುಡಿಯುತ್ತ ದಿನನಿತ್ಯದಲ್ಲಿ ಪರಮಾತ್ಮನ ನಾಮದೊಳಗಿರವ.
ಹಾ
ಆ ಹೆಣ್ಮಗಳು ದಿನನಿತ್ಯದಲ್ಲಿ ತನ್ನ ಶರೀರವನ್ನು ಮಾರಿಕೊಂಡು ಶರೀರವನ್ನು ಮುಡುಪಾಗಿಟ್ಟುಕೊಂಡು ರೊಕ್ಕ ಮಾಡುವಂತ ವೇಶ್ಯ ಹೆಣ್ಣುಮಗಳು.
ಹಾ ಹಾ ಹೌದ್ರಿಪ್ಪ, ಹೌದು ಹೌದು. ಕಾಕ ಗೊತ್ತಲ್ಲ
ಆ ಟೈಮದೊಳಗ ಹೆಣ್ಮಗಳಂತಾಳ, ನಾ ಪಾಪಿಗೇಡಿ, ಇವರು ಪುಣ್ಯಾತ್ಮರು, ಇಂಥ ಒಂದು ಮಹಾತ್ಮರ ಆಶ್ರಮದ ಎದುರಿಗೆ ನನಗೆ ಜನತಾ ಪ್ಲಾಟ್ ಬಂದದ.
ಏನಂತಾಳ್ರಿಪ್ಪ? ಹಾ ಹಾ ಪುಣ್ಯಾತ್ಮರು, ಹೌದು.
ಇಂಥ ಪುಣ್ಯಾತ್ಮರಿಗೆ ನನ್ನಿಂದ ದೋಷ ತಟ್ಟಬಾರದು.
ಹಾ ಭಗವಂತ,
ಏ ಭಗವಂತ, ನನ್ನ ಪಾಪ ನನ್ನಲ್ಲೇ ಇರಲಿ, ನನ್ನ ಪಾಪ ನನ್ನಲ್ಲೇ ಇರಲಿ, ನಾ ಮಾಡಿರ್ತಕ್ಕಂಥ ನೇಮ, ನಾ ಮಾಡಿರ್ತಕ್ಕಂಥ ಕಾಯಕದ ನನಗೆ ತಟ್ಲಿ, ಅದು ಮಹಾತ್ಮರಿಗೆ ತಟ್ಟಬಾರದು ಅಂತ ದಿನನಿತ್ಯದಲ್ಲಿ ಮಾದೇವನಲ್ಲಿ ಸ್ಮರಣೆ ಮಾಡ್ಕೋತಿದ್ಲಿ ಹೆಣ್ಮಗಳು.
ಹಾ ಹಾ ಹೌದು. ಹೌದಲ್ರಿಪ್ಪ, ಹೌದು.
ಎಟ್ಟ ಪರಮಾತ್ಮನಿಗೆ ಬೇಡಿಕೊಂಡು ತನ್ನ ಶರೀರದ ಇನ್ನೊಬ್ಬರಿಗೆ ಹಂಚ್ತಿದ್ಲ ಆ ಶರೀರ.
ಹಾ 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 ಹಾ
ಇನ್ನು ನಾಮ ನುಡಿಯುವಂತ ಸ್ವಾಮಿ ಏನ್ ಮಾಡ್ತಿದ್ದ?
ಏನ್ ಮಾಡ್ತಿದ್ದ?
ಆ ಹೆಣ್ಮಗಳ ಮನೆಗೆ ದಿವಸ ಎಷ್ಟು ಮಂದಿ ಬರ್ತಾರ, ಒಬ್ಬ ವ್ಯಕ್ತಿ ಕಾಲಾನ ಹೊರಗ ಕಳೆದ ಹೊರಸಲ ದಾಟಿ ಒಳಗೆ ಹೋದಂದ್ರ ಒಂದು ಹುಂಚಿ ಕಪ್ಪದಟ್ಟ ಹಳ್ಳ ತಂದು ಒಂದು ಗಡಿಗ್ಯಾಗ ಒಗಿತಿದ್ದ.
ಹ್ಞೂ ಏನ್ ಮಾಡ್ತಿದ್ದ? ಹೌದರೇ ಗಬ್ರು.
ಇವ ನಾಮ ನುಡಿಯುವಂತವ.
ಹೌದು.
ಒಂದು ಹಳ್ಳ ತಂದು ಒಂದು ರಂಜನಿಗ್ಯಾಗ ಒಗ್ಯಾವ.
ಹಾ
ಹಿಂಗ ದಿನನಿತ್ಯದಲ್ಲಿ ಹಳ್ಳವನ್ನು ಒಗೋಗದು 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 5 ಹಂಡೆ ತುಂಬಿಸಿಟ್ಟ ಹಳ್ಳ.
ಹಾ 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 ಹಾ
ಇವ ಹೆಂಗ್ಯಾಂಗ ನಾಮ ನುಡಿಯುತ್ತ ಹಳ್ಳ ಒಗಿತಿದ್ದೋ ಅದನ್ನೆಲ್ಲ ಕಾಯಕ ನೋಡ್ತಿದ್ದೋ, ಹಂಗ ಕರ್ಮ ಅನ್ನುವಂತಾದ 5 ಹಂಡೆ ತುಂಬಿ ನಿತ್ತು, ಕರ್ಮ ಅನ್ನುವಂತಾದ 5 ಹಂಡೆ ತುಂಬಿ ನಿತ್ತು.
ಹಾ ಹಾ ಹಾ
ಪಾಪಿಗೇಡಿ ಹೆಣ್ಣು ಮಗಳು ತನ್ನ ಶರೀರವನ್ನು ಮಾರಿಕೊಂಡು ಜೀವನ ಮಾಡುವಂತವಳು.
ಹಾ
ದಿನನಿತ್ಯದಲ್ಲಿ ಪರಮಾತ್ಮನಿಗೆ ಬೇಡ್ತಿದ್ಲು, ನಾನು ಶರೀರ ಮಾರಿಕೊಂಡು ಜೀವನ ಮಾಡುವಂತ ಹೆಣ್ಣ, ನನ್ನ ದೋಷ ಅವರಿಗೆ ತಟ್ಟಬಾರ್ದು, ನಾ ಏನು ನೇಮದೊಳಗೆ ನಡೆದೀನಿ ಇದು ನನಗೆ ಬರಬೇಕು ಅಂತ ತಿಳ್ಕೊಂಡು ಪರಮಾತ್ಮಲ್ಲಿ ಬೇಡಿಕೊಂಡು ತನ್ನ ಜೀವನವನ್ನು ಸಾಗಿಸುವಂತ ಹೆಣ್ಣು ಮಗಳಿಗೆ ಇಬ್ಬರು ಒಂದೇ ಒಂದು ದಿವಸಕ್ಕ ಇಬ್ಬರಿಗೂ ಏಕಕಾಲಕ್ಕೆ ಮರಣ ಅಂತ್ಯ ಬಂತು.
ಹೆಣ್ಣು ಮಗಳು, ಹಾ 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 ಹೌದಲ್ರಿಪ್ಪ, ಹೌದು.
ಸಾಯು ಕಾಲ ಏಕಕಾಲಕ್ಕೆ ಬತ್ತು.
ಹಾ ಹಾ
ಈ ಸನ್ಯಾಸಿನ ಒಯ್ಯಾಕ ಯಮದೂತರು ಬಂದ್ರು, ವೇಶ್ಯ ಹೆಣ್ಮಗಳನ್ನ ಒಯ್ಯಾಕ ಶಿವದೂತರು ಬಂದ್ರು.
ಹಾ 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 ನೋಡಪ್ಪ ಅದಗದ.
ಹೆಣ್ಮಗಳಂತಾಳ, ಯಪ್ಪ ನಾನು ಪಾಪಿಗೇಡಿ ಹೆಣ್ಣು ಮಗಳ, ನನ್ನ ಒಯ್ಯಾಕ ಕೋಣಿನ ಮ್ಯಾಲಿದ್ದಿರ್ತಕ್ಕಂಥ ಯಮರಾಜನ ಕೈಯಾಗಿನ ಆಳುಗಳು ಬರ್ಬೇಕು.
ಯಪ್ಪ, ಹಾ ಹೌದು.
ನೀವು ದಾರಿ ತಪ್ಪಿ ಬಂದಿರಪ್ಪ, ಇದು ನನ್ನ ಮನೆ ಅಲ್ಲ, ಇದು ಅವರ ಮನೆ ಅಲ್ಲ, ನಿಮ್ಮ ಮನೆ ಅಲ್ಲಿ ಐತಿ ನೋಡತ್ ಬಲ ಮಾಡಿ ತೋರಿಸ್ತಾಳೆ ಹೆಣ್ಮಗಳು.
ಹಾ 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 ಹಾ
ಯವ್ವಾ, ನಾವು ದಾರಿ ತಪ್ಪಿಲ್ಲ, ಸರಿಯಾದ ದಾರಿ ಒಳಗೆ ಬಂದೀವಿ.
ಯವ್ವ, ಸರಿ ದಾರಿನ ಹಿಡ್ದದ ನಾವ.
ಯಮರಾಜ ಹೇಳಿ ಕಳಿಸ್ಯಾನ, ಇದೇ ಮನೆಗೆ ಹೋಗು, ಇದೇ ಹೆಣ್ಮಗಳ ಪ್ರಾಣ ತಗೊಂಡು ಬಾ ಅಂತ ಹೇಳ್ಯಾನ.
ಹೌದು.
ನಡಿಯವ ಹೋಗೋಣ ಅಂದ್ರು.
ಹಾ.
ಇನ್ನ ಸನ್ಯಾಸಿ ಪ್ರಾಣವನ್ನು ಒಯ್ಯಾಕ ಯಮದೂತರು ಬಂದ್ರು.
ಹಾ ಹಾ.
ಬಂದ್ರು.
ಹೌದು.
ಏ ಇಲ್ಯಾಕ್ರು, ನಿಮ್ಮ ಜಾಗ ಅಲ್ಲಿ ಐತಿ ನೋಡ ನಾವು.
ಅಲ್ಲಿ ಕಾತೋಳ, ಅಲ್ಲಿ ಕಾರ್ ಗಾಡಿ ಐತೆ ಅಲ್ಲಿ.
ನನಗೆ ಶಿವದೂತರು ಬರ್ಬೇಕು.
ಹಾ.
ನನಗೆ ಶಿವದೂತರು ಬರ್ಬೇಕು.
ಹಾ.
ಅದೆಲ್ಲ ಗೊತ್ತಿಲ್ಲಪ್ಪ.
ಹಾ.
ನಮ್ಮ ಮಾಲಕ್ ಹೇಳ್ಯಾನ ನಡಿ ಅಂದ್ರು.
ಹೌದು.
ಸನ್ಯಾಸಿ ಪ್ರಾಣ ಯಮದೈತರು ಹೋದ್ರು, ವೇಶ್ಯ ಹೆಣ್ಮಗಳ ಪ್ರಾಣ ಶಿವದೂತರು ಹೋದ್ರು.
ಹೌದು.
ದಾರಿ ಒಳಗ ನಡೀತಿದು.
ಹಾ. ಹಾ ಹಾ.
ಯಾಕ ಹಿಂಗ ನಡೆದದ ಅಂತೇಳಿ ಪರಮಾತ್ಮನಿಗೆ ಮತ್ತು ಯಮರಾಜನಿಗೆ ಕರೆಸಿದ್ರು.
ಹೌದು.
ಆ ಟೈಮದೊಳಗ ಪರಮಾತ್ಮ ಹೇಳ್ತಾನ, ನನ್ನ ನಾಮ ನುಡ್ದದನ್ನೇ ಕರೆ ಅದ.
ಕರೆ ಅದ.
ಯಾವಾಗ ವೇಷ ಹೆಣ್ಮಗಳ ಬಂದ ನಿನ್ನ ಆಶ್ರಮದ ಎದುರಿಗೆ ಮೆಟ್ಟ ಹಾಕಿದ್ಲು, ನಾಮ ಅನ್ನುವಂತದ್ ಬಿಟ್ಟ ಆ ಹೆಣ್ಮಗಳ ಸ್ಮರಣೆಯಲ್ಲಿ ಕಾಲ ಕಳೆದಿದ್ದೀನಿ, ದಿನನಿತ್ಯದಲ್ಲಿ ಹಲ್ಲ ಹೋಗದ ಹಂಡೆ ತುಂಬಿದೆ.
ಹಾ. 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 ಹೌದು.
ಕರ್ಮದ ಬಾರಿ ಹೆಚ್ಚಾಗ್ಯದ, ಯಮಲೋಕಕ್ಕೆ ನಿನ್ನ ಪಯಣದ ದಾರಿ ಹಿಡಿದು ಹೋಗುವ ಅಂತ ಹೇಳಿದ ಪರಮಾತ್ಮ.
ಹೌದ್ ಹೌದ್ರಿಪ್ಪ, ಹೌದು.
ಹೆಣ್ಣು ಮಗಳಿಗೆ ಹೇಳ್ತಾನ ಪರಮಾತ್ಮ, ಯವ್ವ, ಹಲೋ, ದಿನನಿತ್ಯದಲ್ಲಿ ನಿನ್ನ ನೇಮದೊಳಗೆ ನೀನು ನಡೆದು ನಿನ್ನ ಶರೀರವನ್ನು ಮಾರ್ಕೊಂಡು ನಿನ್ನ ಜೀವನ ಮಾಡಿ ದಿನನಿತ್ಯದಲ್ಲಿ ನೀ ಕಾಲ ಕಳೆದ್ರು ಕೂಡ ನನಗೆ ಶರಗೊಡ್ಡಿ ಬೇಡ್ಕೊತಿದ್ದಿ, ನಾ ಪಾಪಿಗಡಿ ಹೆಣ್ಮಗಳು, ನನಗೇನು ಶಿಕ್ಷೆ ಕೊಡ್ತಿ ಕೊಡು, ಅಂತವ್ರಿಗೆ ಕೊಡಬೇಡ ಅಂತ ನೀ ಬೇಡ್ತಿದ್ದಿಲ್ಲ.
ಯವ್ವ, ಹಾ. ಕೂಡ ಹಾ.
ಆ ಒಂದು ಪುಣ್ಯದ ಬಲ ಹೆಚ್ಚಾಯ್ತು, ನೀ ನೇಮದಿಂದ ನಡೆದಿದ್ದಿ, ನೀ ನನ್ನ ಸ್ಥಾನಕ್ಕೆ ನಡೆಯತ್ತ ಕೈಲಾಸ ಕರ್ಕೊಂಡು ಹೋದ.
ಹೌದ್ ಹೌದ್ ಹೌದ್ರಿಪ್ಪ, ಹೌದು.
ನಾಮ ನೇಮ ಎದರಲ್ಲಿ ಎಷ್ಟು ಶಕ್ತಿ ಅದ, ಇದು ಸತ್ಯದ ತಕ್ಕಡಿ ನಿಮ್ಮ ಕೈ ಒಳಗದ.
ನೇಮ. ಹೌದ್. ಹೌದು.
ತೂಕ ಮಾಡೋದು ನಿಮ್ಮ ಕರ್ತವ್ಯ ಅದ.
ಹಾ.
ನಾವಿಬ್ಬರು ವಕೀಲರ ವಾದ ಮಾಡವ್ರ, ಇನ್ನು ತೀರ್ಪು ಕೊಡೋದು ಜಡ್ಜಿ ಸ್ಥಾನ ನಿಮಗದ ಅನ್ನುವಂತ ಮಾತನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಹೋಗ್ತದ.
ಹಾ. ನಿಮಗದ ಹಾ.
ಮುಂದಿನ ಪಾಲಕ ಸತ್ಯ ಧರ್ಮರ ಸಿದ್ಧರ ಚರಿತ್ರೆ ಸಾಂಗವಾಗಿ ನನಗೆ ಎಟ್ಟು ಗುರು ಬುದ್ಧಿ ಕೊಟ್ಟಾನ ಅಟ್ಟು ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತೀನಿ ಅನ್ನುವಂತ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಹಾ. ಹೌದ್ ಹೌದ್ರಿಪ್ಪ, ಹೌದು.